ಇವತ್ತು chamarajpet Kasturba ನಗರಕ್ಕೆ ನಾವು ಬಂದಿದ್ದೇವೆ. ನಿಮ್ಮ ಹೆಸರೇನು?
ಸರಸ್ವತಿ.
ಸರಸ್ವತಿ.
ವಾಸನೆ ಇರಕ್ಕೆ ಆಗ್ತಾ ಇಲ್ಲ ಮನೇಲಿ.
ಜಮೀರ್ ಅಹಮದ್ ಈ ಕಡೆ ಬಂದಿಲ್ಲ, ಕಸದೇ ಮೇಜರ್ ಪ್ರಾಬ್ಲಮ್ ಇಲ್ಲಿ.
ಬಂದಿಲ್ಲ.
ಪರವಾಗಿಲ್ಲ ಮೇಡಮ್.
ಮಾಮೂಲಿ ಸರ್, ಇದ್ದೇ ಇರುತ್ತೆ. ಹಾ.
ಈಗ ರೊಚ್ಚಿಗೆದ್ರು ನೋಡ್ರಪ್ಪ. ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದಾವೆ ಹೇಳಿ ಸರ್. ಏನ್ ಬಂದ್ರೆ ಎಮ್ ಎಲ್ ಎ ಏನ್ ಎಮ್ ಎಲ್ ಎ ನಿಮ್ಮನ್ನ ಎತ್ಬಿಡ್ತಾರ? ನಾಳೆ ಆಕ್ಸಿಡೆಂಟ್ ಆಗಿದ್ಯಾ?
ಯಾವಾಗ ಆಕ್ಸಿಡೆಂಟ್ ಆಯ್ತು?
ಆಗ್ಲೇ ನಾಲ್ಕು ವರ್ಷ ಹೇಳಮ್ಮ, ಇವ್ರಿಗೆಲ್ಲ ಗೊತ್ತು.
ಏನೋ ಆಕ್ಸಿಡೆಂಟ್ ಆಗಿರೋದು ಆ ಪಟ್ಟಿ ಕುಸಿಲ್ ಹೇಳ್ತಿದ್ರಲ್ಲ, ಕಾಯ್ತಾ ಇದ್ರ ನೀವು? ಜಯ ಜಯ ರಾಕೆಟ್ಟು ಜಯ ಮುಂಗಂಡ ಪ್ಯಾಕೆಟ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada yen nim problemu ಕಾರ್ಯಕ್ರಮ. ನಾನು ashwa divith. ಇವತ್ತು chamarajpet ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ, Kasturba ನಗರಕ್ಕೆ. ನೋಡಿ, ಬ್ಯಾಕ್ ಗ್ರೌಂಡ್ ನಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ, ಇಲ್ಲಿ ಕಸ ಹಾಕಿದ್ರೆ ಐನೂರು ರೂಪಾಯಿ ದಂಡ. ಬಿಬಿಎಂಪಿ ಆದೇಶದ ಮೇರೆಗೆ ಇಲ್ಲಿ ಕಸವನ್ನ ಹಾಕಬಾರದು, ಹಾಕಿದ್ರೆ ರೂಪಾಯಿ ಐನೂರು ರೂಪಾಯಿ ದಂಡ ಹಾಕಲಾಗುತ್ತದೆ ಅಂತೇಳಿ. ಸೊ ಹಾಗಾಗಿ ನಮ್ಮ ಕ್ಯಾಮ್ರಾ ಪರ್ಸನ್ ರಾಜ್ ಅವರು ಒಂಚೂರು ತೋರಿಸ್ತಾರೆ, ಹಂಗೆ ಒಂಚೂರು ತೋರಿಸ್ಬಿಡ್ರಪ್ಪ. ಓ, ಇಲ್ಲ ಹಾಕಿದ್ರೆ ಇಲ್ಲ, ಅಲ್ಲಿ ಹಾಕಿದ್ರೆ ಮೋಸ್ಟ್ಲಿ ಫ್ರೀ ಅನ್ಸುತ್ತೆ. ಇಲ್ಲ ಹಾಕಿದ್ರೆ ಐನೂರು ರೂಪಾಯಿ ದಂಡ, ಅಲ್ಲಿ ಹಾಕಿದ್ರೆ ದಂಡ ಇಲ್ಲ. ಸೊ ಹಂಗ ಕಸ ಇಲ್ಲ ಹಾಕಿಲ್ಲ, ಅಲ್ಲಿ ಹಾಕಿದ್ದಾರೆ. ಇದು Kasturba ನಗರದಲ್ಲಿರುವಂತ ಮೇಜರ್ ಸಮಸ್ಯೆ. ಆ ಕಡೆ ಕಾಲೇಜ್ ಇದೆ, ಗೌರ್ಮೆಂಟ್ ಕಾಲೇಜ್ ಇದೆ ಆ ಕಡೆ, ಈ ಕಡೆ ಗ್ರೌಂಡ್ ಇದೆ, ಮಕ್ಕಳು ಆಟ ಆಡುವಂತ ಗ್ರೌಂಡ್ ಇದೆ, ಮತ್ತೊಂದು ಕಡೆ ಸಾಕಷ್ಟು ಸಮಸ್ಯೆಗಳಿವೆ. ಬನ್ನಿ, Kasturba ನಗರದಲ್ಲಿ chamarajpet ಕ್ಷೇತ್ರದಲ್ಲಿ ಎಲ್ಲಿ ಹಾಕಿದ್ರೆ ಐನೂರು ರೂಪಾಯಿ ದಂಡ, ಎಲ್ಲಿ ಹಂಗೆ ಇದ್ರೆ ಫ್ರೀ, ಏನೆಲ್ಲ ಸಮಸ್ಯೆಗಳಿದೆ ಜನರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಏನ್ ನಿಮ್ ಪ್ರಾಬ್ಲಮ್?
ಏನು ಪ್ರಾಬ್ಲಮ್? ಈಗ ಆ ಕಡೆ ಇರೋದು ನಾವು.
ಹೌದಾ?
ಈ ಹ್ಞೂ ಕಸ ಎಲ್ಲ ಎಲ್ಲ ಹಾಕ್ತಾರೆ, ಎಲ್ಲಾರು ತಂದು ಅಲ್ಲೇ ಹಾಕ್ತಾರೆ.
ಏನ್ ಕಸ ಗಿಸ ಎಲ್ಲ ತುಂಬ್ಕೊಂಡ್ಬಿಟ್ಟವ್ರ? ಹೌದಾ?
ಹ್ಞೂ
ಹಾ, ಮತ್ತೆ ಯಾರು ಕ್ಲೀನ್ ಮಾಡೋರಿಲ್ವಾ?
ಯಾರು ಕ್ಲೀನ್ ಮಾಡೋರು ಅಂದ್ರೆ ಯಾರು ಬರ್ತಾರೆ, ಒಂದು ಎರಡು ಗಾಡಿ ಎತ್ಕೊಂಡು ಹೋಗ್ತಾರೆ, ತಿರ್ಗಿ ಅಲ್ಲೇ ಹಾಕ್ತಾರೆ.
ಹೌದು, ಐನೂರು ರೂಪಾಯಿ ಫೈನ್ ಕಟ್ತಾರಂತಲ್ಲ ಅಲ್ಲಿ ಹಾಕಿದ್ರೆ.
ಹಾಕಿದ್ರೆ ಕಟ್ತಾರಂತೆ ರಾತ್ರಿ ಹೊತ್ತು.
ಮತ್ತೆ ಇಲ್ಲಿ ನೋಡಿದ್ರೆ ಇಲ್ಲಿ ಹಂಗೆ ತುಂಬ್ಕೊಂಡ್ಬಿಟ್ಟು.
ಯಾವ ತಂದು ಹಾಕ್ತಾನೆ ಇರ್ತಾರೆ.
ಹೌದಾ?
ಹ್ಞೂ, ಏನು ಯಾರು ಏನು ಮಾಡೋದು?
ಹಾ, ಬಾರಜೆ ಬಾರಜೆ. ಹಾ, ಅಲ್ಲ ಕಣವ, ಈಗ ಯಾರು ಬಂದು ಕ್ಲೀನ್ ಮಾಡ್ಲಿಲ್ವಾ?
ಹಾಂ, ನೀನು ನಿನ್ನ ಕ್ಲೀನ್ ಮಾಡ್ತಾರೆ, ಎತ್ಕೊಂಡು ಹೋಗ್ತಾ ಇರ್ತಾರೆ, ದಿನ ತಂದು ಹಾಕ್ತಾ ಇರ್ತಾರೆ, ದಿನ ತಂದು ಹಾಕ್ತಾರೆ.
ಎತ್ಕೊ ಹೋಯ್ತಾರೆ, ದಿನ ತಂದು ಹಾಕ್ತಾರೆ.
ಪಾಪ ಅವ್ರೇನು ಮಾಡ್ತಾರೆ?
ಫುಲ್ ಸ್ಮೆಲ್ಲು ನಿಮ್ಗೆ ಕಸ.
ಆಮೇಲೆ ಇಲ್ಲಿ ನಿಂತ್ಕೊಳ್ಳೋಕೆ ಆಯ್ತಲ್ಲ, ನಮ್ಮನೆ ಆ ಕಡೆ ಕೈತೆ, ನಾವು ಇಲ್ಲಿ ಟ್ಯಾಂಕಿ ನೀರು ಹಾಕೋಣ ಅಂತ ಬಂದೆ.
ಹಾ ಹಾ, ಹೌದಾ?
ಹಾಂ
ಸರಿ, ನಿಮ್ಗೆ ದುಡ್ಡೆಲ್ಲ ಬರ್ತಾ ಇದೆಯಾ? ಎರಡ್ ಸಾವಿರ ರೂಪಾಯಿ ಹಾ ತಿಂಗಳ ತಿಂಗಳ ಬರ್ತಾ ಇದೆಯಾ?
ಹ್ಞೂ, ಬರ್ತದೆ ಬರ್ತದೆ ಬರ್ತದೆ. ಹಾಂ, ತಿಂಗ್ಳು ಬರ್ತದೆ, ಅಕ್ಕಿ ಸಿಗ್ತದೆ, ಏನಿಲ್ಲ,
ಎಲ್ಲ ರೇಷನ್ ಎಲ್ಲ ಅಕ್ಕಿ ಸಿಗ್ತಾ ಇದೆಯಾ? ಎಲ್ಲ ಏನ್ ಪ್ರಾಬ್ಲಮ್ ಇಲ್ಲ ಹಂಗಾರೆ? ಬೇರೆ ನಿಮ್ ಕಡೆ ಏನ್ ಪ್ರಾಬ್ಲಮ್ ಇದೆ?
ಯಾವುದೂ ಇಲ್ಲ.
ಆತರ ಯಾವ್ದು ಇಲ್ವಾ?
ಹಾಂ.
ಏನಜ್ಜಿ? ಹಾ, ಏನಜ್ಜ ಹೇಳಜ್ಜ, ನೀನೊಂದ್ಸಲ ಹೇಳಜ್ಜ.
ಅದೇ ನಮ್ಗೆ ವಾಸನೆ ಜಾಸ್ತಿ, ಸೊಳ್ಳೆ, ಸಾಯಂಕಾಲ ಆದ್ರೆ ಇಲ್ಲಿ ಕೂರುವಂಗಿಲ್ಲ, ಮಲ್ಗೋಂಗಿಲ್ಲ.
ಹಾ ಹಾ ಮಲಗುವಂಗಿಲ್ಲ.
ಹ್ಞೂ, ಏನು ತಕೊ ಎತ್ಕೊಂಡು ಹೋಯ್ತಾರೆ, ತಿರ್ಗಾ ಹಾಕ್ತಾರೆ.
ಆಮೇಲೆ ತಿರ್ಗಾ ಹಾಕ್ತಾರೆ.
ಹ್ಞೂ,
ಮತ್ತೆ ಬೇರೆ ಎಲ್ಲೋ ಹಾಕಕ್ ವ್ಯವಸ್ಥೆ ಮಾಡಿಲ್ವೇ?
ಮಾಡಿಲ್ವಂತೆ.
ಹಾ ಹಾ
ಕಸ ಎತ್ಕೊಂಡು ಹೋಯ್ತಾರೆ, ಕಸನೇ.
ಹೌದಾ?
ಹ್ಞೂ,
ಈಗ ನಿಮ್ಗೆ ಇದೆಲ್ಲ ಬರ್ತಾ ಇದೆಯಾ? ಪಿಂಚಣಿ ದುಡ್ಡೆಲ್ಲ ಬರ್ತಾ ಇದೆಯಾ?
ಇಲ್ಲ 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 ಸರ್.
ಎಷ್ಟು ತಿಂಗಳಿಗೆ ಒಂದ್ಸಲ ಬರುತ್ತೆ?
ಅಯ್ಯೋ, ಇವು ಬರ್ತದೆ ಎಂಟುನೂರು, ನಮ್ಮಂಥವ್ರಿಗೆ ಒಂದು ಸಾವಿರದ ಇನ್ನೂರು ಬೇಡವಾ?
ಹಾ, ಬೇಡವಾ?
ಹ್ಞೂ, ಇಲ್ಲ, ಬರೋರ್ಗೆ ಬರ್ತದೆ, ನಮ್ಮ ವಯಸ್ಸಾದವ್ರಿಗೆ ಇಲ್ವೇ ಇಲ್ಲ.
ಬರೋರಿಗೆ ಬರ್ತಾ ಇದೆಯಲ್ಲ? ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ,
ಬೇಕಾ? ಇದು ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತಿದ್ಯಾ ಗೃಹಲಕ್ಷ್ಮಿ?
ಅದಿಲ್ಲ, ಅದು ಬೇಡ ಅಂದ್ಬಿಟ್ಟ ಇವನೊಬ್ಬ.
ಯಾಕೆ
ನನ್ಗೇನು ಬೇಡ, ಸಾವಿರದ ಇನ್ನೂರು ಬಂದ್ರೆ ಸಾಕು, ನಂದು ನನಗೆ ಬರಲಿ. ಅದು ಹಸಿ
ಯಾಕೆ ಯಾಕೆ ನಿಮ್ಮ ಮಗ ಎರಡ್ ಸಾವಿರ ರೂಪಾಯಿ ಬೇಡ ಅಂದ್ರು?
ಅದೇನಕ್ಕೋ ಅದೇನಕ್ಕದು ಯಾರಿಗಾರ ಇಲ್ದೇ ಇದ್ದವ್ರಿಗೆ ಕೊಡ್ಲಿ ಸುಮ್ಮಿರು ಅಂದ.
ಹಂಗಂದ್ಬಿಟ್ನ?
ಹ್ಞೂ, ಎಲ್ಲರೂ ಎಷ್ಟೇ ಇದ್ರೂ
ಹಾ ಹಾ ಹಾ
ಎಷ್ಟೇ ಇದ್ರೂ ತಗೋತಾರೆ. ನಮ್ಮನ್ನ ಬಸ್ ಹೊಡೆದೇ ಹೋದ ಪತ್ರೊಳಿನ.
ಹೌದಾ?
ಹ್ಞೂ,
ಓ, ಹಂಗಾರ ಅವರು ಮೋಸ್ಟ್ಲಿ ಬಿಜೆಪಿ ಫ್ಯಾನ್ ಇರ್ಬೇಕು. ಫ್ರೀ ಯಾಕೆ ತಗೊಳಣ ಅಂತ, ತಕಬಡಿ ಫ್ರೀನಾ ಅಂತ ಇರ್ಬೇಕು.
ಇಲ್ಲ ಏ ಇಲ್ಲಪ್ಪ, ಹಂಗೆಲ್ಲ ಇಲ್ಲ.
ಇಲ್ವಾ? ಸರಿ ಆಯ್ತು ಬಿಡದೆ,
ಸದ್ಯಕ್ಕೆ ನನಗೆ ಸಾವಿರದ ಇನ್ನೂರು ಮಾಡ್ಕೊಟ್ಬಿಡು.
ಮಾಡ್ಕೊಡ್ಬೇಕಾ?
ಹ್ಞೂ ಹ್ಞೂ, ಗೌರಮ್ಮ.
ಸಾವಿರದ ಇನ್ನೂರ ಆಗ್ಬೇಕಾ? ನೋಡ್ರಿ, ನಿಮ್ ಹೆಸ್ರೇನು? ಗೌರಮ್ಮಂಗ. ನೆಕ್ಸ್ಟ್ ಗೌರಿ ಹಬ್ಬದೊತ್ತಿಗೆ
ಗೌರಿ ಹಬ್ಬ.
ಈಗ ಹೇಳಿದ್ರೆ ಅವಾಗಲೇ ಮಾಡೋದವ್ರು, ಮತ್ತೆ ಈಗಲೇ ಮಾಡ್ಬಿಡ್ತಾರ?
ಹ್ಞೂ, ಮಾಡಲ್ಲ,
ಅವ್ರಿಗೆ ಬೇಕಾದ್ರೆ ಓಟ್ ಆದ್ರೆ ಬೇಕಾದ್ರೆ ಈಗಲೇ ಹಾಕ್ಬೇಕು, ಎಲ್ಲ ಮಾಡ್ಬೇಕು, ಕೆಲ್ಸ ಮಾತ್ರ ಲೇಟು.
ಮಾಡ್ತೀವಿ ನಾವು. ಹಾ, ಸರಿಯಪ್ಪ.
ನೋಡ್ರಪ್ಪ ನಮ್ ಗೌರಮ್ಮಂಗೆ ಹಾ ಸಾವಿರದ ಇನ್ನೂರು ಮಾಡ್ಕೊಟ್ಬಿಡಿ.
ಹ್ಞೂ.
ಯಾಕಣ ನೀವು ಎರಡ್ ಸಾವಿರ ರೂಪಾಯಿ ಬೇಡ ಅಂದ್ರಂತಲ್ಲ?
ಏನಕ್ಕೆ ಬೇಡ?
ಬೇಜಾರ ಮಾಡ್ಕೊಂಡವ್ರೆ ಅಜ್ಜಿ ಪಾಪ ಅಮ್ಮ. ಹ್ಮ್ ಹಾ ಯಾಕೆ ಬೇಡ ಅಂದ್ರೆ ನೀವು? ಆಯ್ತು ಬಿಡಿ, ಓಕೆ. ಹಾ ಹಾ ಸರ್ ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಗೊತ್ತಿಲ್ಲ ಸರ್.
ಹಾ ಗೊತ್ತಿಲ್ಲ ಅವರೇ ಹೇಳಿ, ಏನ್ ನಿಮ್ ಪ್ರಾಬ್ಲಮ್?
ಏನು ಮಾತಾಡೋದು
ಅಲ್ಲ ಅಣ್ಣ, ನಿಮ್ಮ ಹೆಸರು ಗೊತ್ತಿಲ್ಲ ಅಂತ ತಾನೆ? ಗೊತ್ತಿಲ್ಲ ಕುಮಾರ್ ಅಂತಾನ, ಗೊತ್ತಿಲ್ಲ ಗೌಡ ಅಂತಾನ, ಅಥವಾ ಗೊತ್ತಿಲ್ಲ ಏನು?
ಇವೆಲ್ಲ ಏನು ಮಾತಾಡಬಾರ್ದು
ಆ ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದಾವೆ ಹೇಳಿ ಸರ್. ಏನ್ ಬಂದ್ರೆ ಎಮ್ ಎಲ್ ಎ ಏನ್ ಎಮ್ ಎಲ್ ಎ ನಿಮ್ಮನ್ನ ಎತ್ಬಿಡ್ತಾರಾ?
ಸರ್. ನಮ್ಮ ಏರಿಯಾದಾಗೆ ಏನಿದೆ ಅಂದರೆ ನೋಡಿ ಹೆಂಗಿದೆ ಕಸ.
ಕಸ ಆಮೇಲೆ
ಹಾಂ, ಕಸ ಇದೆ, ಇದೆಲ್ಲ ಆಗದೆ ಆಲೇ ಒಂದು ಮೂರು ತಿಂಗಳಾಯಿತು. ಮೂರು ತಿಂಗಳಿಂದ ಒಂದು ಚೂರು ಕ್ಲೀನ್ ಮಾಡ್ತಾ ಇಲ್ಲ, ಇಷ್ಟು ಇದು ಮಾಡ್ತಾ ಇದ್ದಾರೆ. ರೋಡ್ಗಳೆಲ್ಲ ಕ್ಲೀನ್ ಇಲ್ಲ, ರೋಡ್ ನಾವು ಹೋಗೋಕ್ಕಾಗಲ್ಲ. ಸಾವಿರಾರು ಕೋಟಿ ಸ್ಯಾಂಕ್ಷನ್ ಮಾಡೋರೆ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಏನೆಲ್ಲ ಹಳ್ಳದ ಗುಂಡಿ ಎಲ್ಲ ಹಂಗಂಗೆ ಬಿದ್ದೈತೆ ಎಲ್ಲ ರೋಡ್ಗಳಿಗೂ. ಆಜಾದ್ ನಗರ ವಾರ್ಡ್ಗೆ ಸಾವಿರ ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ, ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ. ಇರೋರಿಗೆ ದುಡ್ಡು ಹೋಗ್ತೈತೆ, ಬಡವ್ರ ಬಗ್ಗರಿಗೆ ದುಡ್ಡು ಹೋಗ್ತಾ ಇಲ್ಲ, ಅಷ್ಟೇನೇನೆ.
ಅಷ್ಟೇ. ಸೊ ಅಂದ್ರೆ ನೋಡಿ, ಮಾತಾಡಲ್ಲ ಮಾತಾಡಲ್ಲ ಅನ್ಕೊಂಡು ನಮ್ಗೆ ಗೊತ್ತಿಲ್ಲ ಸರ್, ಎಷ್ಟ್ ಚೆನ್ನಾಗಿ ಮಾತಾಡ್ಬಿಟ್ರು ನಮ್ಮ.
ಹಾಂ,
ಇದೇ ಖುಷಿ ನಿಮ್ಮ ಹೆಸರು ಹೇಳ್ಬಿಡಿ.
ನಂಜುಂಡಯ್ಯ.
ನಂಜುಂಡಯ್ಯ ಅವ್ರೆ, ಚೆನ್ನಾಗಿ ಹೇಳಿದ್ರಿ. ಯಾಕೆ ಎಮ್ ಎಲ್ ಎ ಕಡೆ ಬಂದಿಲ್ವಾ?
ಯಾರೇನು ಇಲ್ಲ, ಓಟ್ ಹಾಕ್ಸ್ಗಳ ಮಾತ್ರ ಬರ್ತಾರೆ ಅಷ್ಟೇನೆ. ಆಮೇಲೆ ಯಾರು ನಾವು ಚಪ್ಪಲಿ ಬಿಡತ್ತ ಬಿಡ್ತಾರೆ ಎಲ್ಲಾರನ್ನೂ ಅಷ್ಟೇನೆ.
ಅಷ್ಟೇ, ಚಪ್ಪಲಿ ಬಿಡತ್ತೋ ಬಿಟ್ಬಿಡ್ತಾರೆ.
ಅಷ್ಟೇ ಅಷ್ಟೇನೆ.
ಯಾವ ಕಷ್ಟ ಸುಖಕ್ಕೂ ಇಲ್ಲ, ಯಾವ ಇದಕ್ಕೂ ಇಲ್ಲ.
ಹೌದಾ?
ಅವ್ರ ಹೆಂಡತಿ ಮಕ್ಳು ಉದ್ಧಾರ ಆಗಿ ಬರ್ತಾರೆ ಕೈ ಮುಕ್ಕೊಂಡು ಅವತ್ತಿನ ದಿನ ಅಷ್ಟೇನೆ.
ಅಂಗಡಿಲಿ ವ್ಯಾಪಾರ ಆಯ್ತಿದ್ದ?
ಏನ್ ವ್ಯಾಪಾರ, ಮಾಮೂಲಿ ವ್ಯಾಪಾರ ಹಾಗೆ ಆಗ್ತದೆ. ನಾವು ಕೂಲಿ ಕೆಲಸ ಮಾಡ್ಲೇಬೇಕು, ಬೆಳಿಗ್ಗೆ ಎದ್ದು ಮಾಡ್ಲೇಬೇಕು.
ನಿಮಗ್ ಬೇಡವಾ ಫ್ರೀ?
ಅಯ್ಯೋ, ಯಾವ್ದು ಅದು ಯಾವ್ದೇನಿಲ್ಲ.
ಅಲ್ಲ, ಹೊಡಿತವ್ರಲ್ಲ ಲೇಡೀಸ್ ಎಲ್ಲ ಟ್ರಿಪ್ಪ.
ಹಾ, ಅದೇನೆ ಅಂಥವ್ರಿಗೆ ಲೇಡೀಸ್ಗಳಿಗೆ ಬಸ್ ಫ್ರೀ ಕೊಟ್ಬಿಟ್ಟು ಅವ್ರವ್ರ ತಲೆ ಮೇಲೆ ಹೊಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಹೆಂಗಸ್ರುಗಳು ಗಂಡಸ್ರುಗಳಿಗೆ ಇವಾಗ ಏನು ಇಲ್ಲ. ಹೆಂಗಸ್ರುಗಳು ಹೋಗಿ ಅಲ್ಲಿ ಇಲ್ಲಿ ದೇವಸ್ಥಾನದೊಳಗೆ ಊಟ ಫ್ರೀ, ಬಸ್ ಫ್ರೀ, ಹೆಂಡ್ತಿ ಗಂಡನ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಾಡಕ್ ಹೊಂಟ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಹೊಂಟ್ಬಿಡ್ತಾರೆ. ಮತ್ತಿಲ್ಲಿ ನಾವು ಬಾಯ್ ಬಡ್ಕೊಳ್ಳದೆ.
ಹೆಂಗಸ್ರುಗಳಿಗೆ ಏನಂತೆ, ಯಾರನ್ನಾರು ಸೆಟಪ್ ಮಾಡ್ತಾರೆ, ಹೋಯ್ತಾ ಇರ್ತಾರೆ. ಬಸ್ ಚಾರ್ಜ್ ಇಲ್ಲ, ಏನೂ ಇಲ್ಲ. ಅದೇ ಬಸ್ ಚಾರ್ಜ್ ಇದ್ದಿದ್ರೆ ಅಷ್ಟು ಸುಲಭವಾಗಿ ಹೋಗ್ತಾ ಇರ್ಲಿಲ್ಲ.
ಅವ್ರ ಆ ಕಡೆಗೆ ಹೋದ್ಮೇಲೆ ಗಂಡಸರು ಸೆಟಪ್ ಮಾಡ್ಕೊಳ್ಳಲ್ವಾ?
ಅವನೊಂದ್ ಕಡೆ ಹೋಗಿರ್ತಾಳೆ, ಅವನೊಂದ್ ಕಡೆ ಹೋಗಿರ್ತಾನೆ, ಏನು
ಅಲ್ಲ ಕಣ, ಅವ್ರ ಆ ಕಡೆಗೆ ಹೋದ್ಮೇಲೆ ಗಂಡಸರು ಸೆಟಪ್ ಮಾಡ್ಕೊಳ್ಳಲ್ವಾ?
ಅಷ್ಟೇ, ಎಲ್ಲ ಮಾಡ್ತಾರೆ, ಏನು ಮಾಡಕ್ಕಾಗಲ್ಲ.
ಎಲ್ಲ ಸೆಟಪ್ ಲೈಫ್ ಇದು. ಇವತ್ತು chamarajpet Kasturba ನಗರಕ್ಕೆ ನಾವು ಬಂದಿದ್ದೇವೆ. ನಿಮ್ಮ ಹೆಸರೇನು?
ಸರಸ್ವತಿ.
ಸರಸ್ವತಿ.
ವಾಸನೆ ಇರಕ್ಕೆ ಆಗ್ತಾ ಇಲ್ಲ ಮನೇಲಿ.
ಜಮೀರ್ ಅಹಮದ್ ಈ ಕಡೆ ಬಂದಿಲ್ಲ, ಕಸದೇ ಮೇಜರ್ ಪ್ರಾಬ್ಲಮ್ ಇಲ್ಲಿ.
ಬಂದಿಲ್ಲ.
ಪರವಾಗಿಲ್ಲ ಮೇಡಮ್,
ಮಾಮೂಲಿ ಸರ್, ಇದ್ದೇ ಇರುತ್ತೆ. ಹಾ,
ಈಗ ರೊಚ್ಚಿಗೆದ್ರು ನೋಡ್ರಪ್ಪ. ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದಾವೆ ಹೇಳಿ ಸರ್. ಏನ್ ಬಂದ್ರೆ ಎಮ್ ಎಲ್ ಎ ಏನ್ ಎಮ್ ಎಲ್ ಎ ನಿಮ್ಮನ್ನ ಎತ್ಬಿಡ್ತಾರಾ? ನಾಳೆ ಆಕ್ಸಿಡೆಂಟ್ ಆಗಿದ್ಯಾ?
ಯಾವಾಗ ಆಕ್ಸಿಡೆಂಟ್ ಆಯ್ತು? ಆಗ್ಲೇ ನಾಲ್ಕು ವರ್ಷ ಹೇಳಮ್ಮ, ಇವ್ರಿಗೆಲ್ಲ ಗೊತ್ತು.
ನೀವು ಅದೇನೋ ಆಕ್ಸಿಡೆಂಟ್ ಆಗಿರೋದ್ನ ಆ ಪಟ್ಟಿ ಕುಸಿಲ್ ಹೇಳ್ತಿದ್ರಲ್ಲ, ಕಾಯ್ತಾ ಇದ್ರ ನೀವು? ಜಯ ಜಯ ರಾಕೆಟ್ಟು ಜಯ ಮುಂಗಂಡ ಪ್ಯಾಕೆಟ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada yen nim problemu ಕಾರ್ಯಕ್ರಮ. ನಾನು ashwa divith. ಇವತ್ತು chamarajpet ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ, ಕಸ್ತೂರಬಾ ನಗರಕ್ಕೆ. ನೋಡಿ, ಬ್ಯಾಕ್ ಗ್ರೌಂಡ್ ನಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ, ಇಲ್ಲಿ ಕಸ ಹಾಕಿದ್ರೆ ಐನೂರು ರೂಪಾಯಿ ದಂಡ. ಬಿಬಿಎಂಪಿ ಆದೇಶದ ಮೇರೆಗೆ ಇಲ್ಲಿ ಕಸವನ್ನ ಹಾಕಬಾರದು, ಹಾಕಿದ್ರೆ ರೂಪಾಯಿ ಐನೂರು ರೂಪಾಯಿ ದಂಡ ಹಾಕಲಾಗುತ್ತದೆ ಅಂತೇಳಿ. ಸೊ ಹಾಗಾಗಿ ನಮ್ಮ ಕ್ಯಾಮ್ರಾ ಪರ್ಸನ್ ರಾಜ್ ಅವರು ಒಂಚೂರು ತೋರಿಸ್ತಾರೆ, ಹಂಗೆ ಒಂಚೂರು ತೋರಿಸ್ಬಿಡ್ರಪ್ಪ. ಓ, ಇಲ್ಲ ಹಾಕಿದ್ರೆ ಇಲ್ಲ, ಅಲ್ಲಿ ಹಾಕಿದ್ರೆ ಮೋಸ್ಟ್ಲಿ ಫ್ರೀ ಅನ್ಸುತ್ತೆ. ಇಲ್ಲ ಹಾಕಿದ್ರೆ ಐನೂರು ರೂಪಾಯಿ ದಂಡ, ಅಲ್ಲಿ ಹಾಕಿದ್ರೆ ದಂಡ ಇಲ್ಲ. ಸೊ ಹಂಗ ಕಸ ಇಲ್ಲ ಹಾಕಿಲ್ಲ, ಅಲ್ಲಿ ಹಾಕಿದ್ದಾರೆ. ಇದು ಕಸ್ತೂರ್ಬಾ ನಗರದಲ್ಲಿರುವಂತ ಮೇಜರ್ ಸಮಸ್ಯೆ.